Just information YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ PUC ಮುಗಿದ ನಂತರ ನೀವು ಎಲ್ ಎಲ್ ಬಿಗೆ ಜಾಯಿನ್ ಆಗಬಹುದಾ ಹಾಗೂ ಎಲ್ ಎಲ್ ಬಿ ಮಾಡುವುದರಿಂದ ಮುಂದೆ ಜೀವನಕ್ಕೆ ಏನು ಪ್ರಯೋಜನ ಎನ್ನುವುದರ ಬಗ್ಗೆ ಮಾಹಿತಿ ಕೊಡಲಿದ್ದೇನೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು PUC ಮುಗಿಸಿದ ನಂತರ ಎಲ್ ಎಲ್ ಬಿ ಕೋರ್ಸ್ ಮಾಡಬಹುದು. ನೇರವಾಗಿ ಐದು ವರ್ಷದ ಇಂಟಿಗ್ರೇಟೆಡ್ ಲಾ ಕೋರ್ಸ್ಗಳನ್ನು ಆಯ್ಕೆ ಮಾಡಬೇಕು. ಐದು ವರ್ಷದ ಇಂಟಿಗ್ರೇಟೆಡ್ ಎಲ್ ಎಲ್ ಬಿ ಕೋರ್ಸ್ಗಳು B A L L B, B B A L L B, B Com L L B ಮತ್ತು B S C L L B. L L ಬಿಗೆ ಜಾಯಿನ್ ಆಗಬೇಕೆಂದರೆ ನೀವು ಪಿ ಯು ಸಿಯಲ್ಲಿ ಕನಿಷ್ಠ ನಲವತ್ತೈದು ಪರ್ಸೆಂಟ್ ಅಂಕಗಳನ್ನು ತೆಗೆದುಕೊಳ್ಳಲೇಬೇಕು. ಕೆಲವೊಂದು ಕಾಲೇಜ್ಗಳಲ್ಲಿ ಐವತ್ತು ಪರ್ಸೆಂಟ್ ಅಂಕ ಕೇಳಬಹುದು. O B C, S C, S T ವಿದ್ಯಾರ್ಥಿಗಳಿಗೆ ರಿಯಾಯಿತಿ ಅಂಕಗಳು ಅರ್ಹತೆ ಇರುತ್ತದೆ. ಕೆಲವು ಕಾಲೇಜ್ಗಳು ಪ್ರವೇಶ ಪರೀಕ್ಷೆಗಳನ್ನು ನಡೆಸುತ್ತವೆ. ಎಲ್ ಎಲ್ ಬಿ ಮಾಡುವುದರಿಂದ ಕ್ಯಾರಿಯರ್ ಅಪಾರ್ಚುನಿಟೀಸ್ ಅಂದರೆ ಹಲವಾರು ವೃತ್ತಿ ಅವಕಾಶಗಳಿವೆ. ನೀವು ಅಡ್ವೊಕೇಟ್, ವಕೀಲರಾಗಿ ಕೆಲಸ ಮಾಡಬಹುದು. ಹಾಗೆಯೇ ನ್ಯಾಯಮೂರ್ತಿ, ಜಡ್ಜ್ ಪರೀಕ್ಷೆಗಳ ಮೂಲಕ ನ್ಯಾಯಾಧೀಶರಾಗಲು ಅವಕಾಶವಿರುತ್ತದೆ. ಹಾಗೂ ಕಂಪನಿಗಳಲ್ಲಿ, ಬ್ಯಾಂಕ್ಗಳು ಮತ್ತು ಸಂಸ್ಥೆಗಳಲ್ಲಿ ಲೀಗಲ್ ಅಡ್ವೈಸರ್ ಆಗಿ ಕೆಲಸ ಮಾಡಬಹುದು. U P S C, K P S C ಹಾಗೂ ನಾನಾ ನ್ಯಾಯಾಂಗ ಇಲಾಖೆಗಳಲ್ಲಿಯ ಸರ್ಕಾರಿ ಹುದ್ದೆಗಳು ದೊರೆಯುತ್ತವೆ. ಹಾಗೂ ಕಾನೂನು ಶಿಕ್ಷಕರಾಗಿ ಕೆಲಸ ಮಾಡಬಹುದು. ಇನ್ನು ಹೇಳುವುದಾದರೆ, ಕಾನೂನು ತಿಳಿದ ವ್ಯಕ್ತಿಗೆ ಸಮಾಜದಲ್ಲಿ ಗೌರವ ಹೆಚ್ಚಿರುತ್ತದೆ. ಕಾನೂನು ಅರ್ಥ ಮಾಡಿಕೊಂಡು ಇತರರಿಗೂ ಸಹಾಯ ಮಾಡಲು ಸಾಧ್ಯವಾಗುತ್ತದೆ. ನೀವು ನಿಮ್ಮದೇ ಅಡ್ವೊಕೇಟ್ಸ್ ಆಫೀಸ್ ತೆರೆದು ವ್ಯವಹಾರ ಮಾಡಬಹುದು. ಹಲವರು ರಾಜಕಾರಣಕ್ಕೆ ಬರುತ್ತಾರೆ, ಏಕೆಂದರೆ ಕಾನೂನು ತಿಳಿದಿರುವವರು ಜನರ ಹಕ್ಕು ಹಿಂದುಳಿಯದಂತೆ ಕಾಪಾಡಲು ಶಕ್ತರಾಗಿರುತ್ತಾರೆ. ಲಾ ಅನ್ನು ತಿಳಿದುಕೊಳ್ಳುವ ಮೂಲಕ ನ್ಯಾಯಕ್ಕಾಗಿ ಹೋರಾಡಲು ಶಕ್ತಿ ಬರುತ್ತದೆ ಮತ್ತು ನಿಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಬಹುದು ಎಂದು ಹೇಳುತ್ತಾ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.